ಹಾಯ್, ನಮಸ್ಕಾರ. ಜೈ ಜವಾನ್ ಜೈ ಕಿಸಾನ್ ಕನ್ನಡ ಯೂಟ್ಯೂಬ್ ಚಾನಲ್ನಿಂದ ಮತ್ತೊಮ್ಮೆ ಸ್ವಾಗತ. ಇವತ್ತು ಮತ್ತೊಂದು ಸೆಕೆಂಡ್ ಹ್ಯಾಂಡ್ ವಾಹನವನ್ನು ಮಾರಾಟಕ್ಕೆ ನಿಮ್ಮ ಮುಂದೆ ತಂದಿದ್ದೇವೆ. ಹಾಗಾದರೆ ವಾಹನದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸ ವ್ಯಕ್ತಿಯಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಾದರೆ ನೋಡೋಣ ಬನ್ನಿ, ವಾಹನದ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಈ ವಾಹನ ಬಂದ್ಬಿಟ್ಟು Swaraj seven three five X T. ಇದು ಎರಡು ಸಾವಿರದ ಇಪ್ಪತ್ತ್ಮೂರರ ಮಾಡಲಾಗಿದೆ. ಹಾಗೆ ಇದು ಎಪ್ಪತ್ತಾರು ತಾಸು ಅಷ್ಟೇ ರನ್ ಆಗಿದೆ. ಮತ್ತು power steering, oil clutch, oil brake ಎಲ್ಲವೂ ಗುಡ್ ಕಂಡೀಷನ್ನಲ್ಲಿದೆ. ವಾಹನ ಕೂಡ ನೋಡ್ಬೋದು, ಫೋಟೋದಲ್ಲಿ ನೋಡ್ತಿರೋ ಹಾಗೆ ಎಷ್ಟು ಹೊಸದಾಗಿದೆ. ಬರೀ ಒಂದು ವರ್ಷದಾಗಿದೆ. ಇದು ಸೆಕೆಂಡ್ ಹ್ಯಾಂಡ್ ವಾಹನ ಮತ್ತು ಎಲ್ಲ ಡಾಕ್ಯುಮೆಂಟ್ಸ್ ಕೂಡ ಕ್ಲಿಯರ್ ಆಗಿದೆ ಎಂದು ಓನರ್ ಹೇಳಿದ್ದಾರೆ. ಈ ವಾಹನ ಬಂದ್ಬಿಟ್ಟು ನಿಮಗೆ ಬಿಜಾಪುರ ಡಿಸ್ಟಿಕ್ನಲ್ಲಿ ಸಿಗುತ್ತೆ. ಮತ್ತು ಇದರ ಬೆಲೆ ಬಂದ್ಬಿಟ್ಟು ಆರು ಲಕ್ಷದ ಐವತ್ತು ಸಾವಿರ ಹೇಳಿದ್ದಾರೆ. ನೀವು ಖರೀದಿಸುವುದಾದರೆ ಕಡಿಮೆ ಮಾಡಿ ಕೊಡುತ್ತಾರೆ ನಮ್ಮ ಚಾನಲ್ ವತಿಯಿಂದ. ಹಾಗಾಗಿ ನೀವು ಖರೀದಿಸಬೇಕಾದರೆ ತಗೊಳ್ಬೋದು. ಬರೀ ಒಂದು ವರ್ಷದ್ದಾಗಿದೆ. ಹಾಗಾಗಿ ಕೆಳಗೆ ನೀಡಿರುವ ನಂಬರ್ಗೆ ಕಾಲ್ ಮಾಡಿ ಸಂಪೂರ್ಣ ಮಾಹಿತಿ ಇನ್ನಷ್ಟು ತಿಳಿದುಕೊಂಡು ವಾಹನವನ್ನು ಖರೀದಿಸಿ. ಹಾಗೆ ಟ್ರ್ಯಾಕ್ಟರ್ ಕೂಡ ಗುಡ್ ಕಂಡೀಷನ್ನಲ್ಲಿದೆ. ಸೀಟ್ ಆಗಿರ್ಬೋದು ಮತ್ತು ಟಾವೆ ಟಯರ್ ಕೂಡ ಏನು ಸವೆತ ಆಗಿಲ್ಲ. ಹಾಗೆ ವಾಹನ ಏನು ಕಲರ್ದು ಏನು ಸ್ಕ್ರ್ಯಾಚ್ ಆಗಿಲ್ಲ, ಎಲ್ಲಿ ಏನು ಆಕ್ಸಿಡೆಂಟ್ ಆಗಿಲ್ಲ, ಎಲ್ಲವೂ ಗುಡ್ ಕಂಡೀಷನ್ನಲ್ಲಿದೆ. ಹಾಗಾಗಿ ಯಾರಾದರೂ ಖರೀದಿಸಬೇಕೆಂದು ಅನಿಸಿದರೆ ಕೆಳಗೆ ನೀಡಿರುವ ನಂಬರ್ಗೆ ಕಾಲ್ ಮಾಡಿ ಖರೀದಿಸಿ. ಹಾಗೆ ಯಾವುದೇ ಗೂಗಲ್ ಪೇ, ಫೋನ್ಪೇ ಮಾಡದೆ ನೇರವಾಗಿ ಖರೀದಿಸಿ. ಹಾಗೆ ನಿಮ್ಮ ಯಾವುದೇ ಸೆಕೆಂಡ್ ಹ್ಯಾಂಡ್ ವಾಹನಗಳು ಅಥವಾ ಹೋರಿ ಎತ್ತುಗಳು ಮಾರುವುದಿದ್ದರೆ ನಮ್ಮ ವಾಟ್ಸಪ್ಗೆ ಸೆಂಡ್ ಮಾಡಿ, ಮನೆಯಲ್ಲೇ ಕುಳಿತುಕೊಂಡು ಮಾರಬಹುದು. ಹಾಗೆ ಯಾರು ಟೈಮ್ ಪಾಸಿಗೋಸ್ಕರ ಅಂತ ನಮ್ಮ ನಂಬರ್ಗೆ ಕಾಲ್ ಮಾಡಬೇಡಿ. ನಿಮ್ಮ ಅವಶ್ಯಕತೆ ಇದ್ದರೆ ಮಾತ್ರ ಕಾಲ್ ಮಾಡಿ. ಈ ವಾಹನದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಂಡಿದ್ದೀರಾ ಎನ್ನುತ್ತೇವೆ. ಹಾಗಾದರೆ ಮತ್ತೊಂದು ವಿಡಿಯೋದಲ್ಲಿ ಇನ್ನೊಂದು ಸೆಕೆಂಡ್ ಹ್ಯಾಂಡ್ ವಾಹನದ ಮೂಲಕ ನಿಮ್ಮ ಮುಂದೆ ಬರುತ್ತೇವೆ. Thank you for watching.